ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಬಿ ಎ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ, ಅಂದರೆ ಬಳ್ಳಾರಿ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯದ ಎಸ್ ಇ ಪಿ ಸಿಲೆಬಸ್ನ ಅನ್ವಯವಾಗಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಒಟ್ಟು ಕವಿರಾಜ ಮಾರ್ಗದ ಹದಿನೇಳು ಪದ್ಯಗಳನ್ನು ಪಠ್ಯಕ್ಕೆ ಇರಿಸಿದ್ದಾರೆ. ಅದರಲ್ಲಿ ಹದಿನಾಲ್ಕು ಪದ್ಯಗಳು ಮೊದಲ ಪರಿಚಯದಿಂದ ಆಯ್ಕೆ ಮಾಡಿಕೊಂಡ್ರೆ, ಇನ್ನು ಮೂರು ಪದ್ಯಗಳನ್ನು ಎರಡನೇ ಪರಿಚ್ಛೇದದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಕೊಟ್ಟಿರುವಂಥ ಒಟ್ಟು ಹದಿನೇಳು ಪದ್ಯಗಳ ಮಾಹಿತಿಯನ್ನು ಮತ್ತು ಸರಳ ಅನುವಾದವನ್ನು ನಾವು ಈ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೀನಿ. ಅಂದರೆ ಆ ಪದ್ಯ ಏನನ್ನು ಹೇಳುತ್ತೆ, ಯಾವ ವಿಷಯದ ಬಗ್ಗೆ ನಮಗೆ ತಿಳಿಸಿಕೊಡುತ್ತೆ ಎಂಬ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ ಮತ್ತು ತರಗತಿಯನ್ನು ಪ್ರಾರಂಭ ಮಾಡ್ತೀನಿ. ಈಗಾಗಲೇ ಬೇರೆ ಬೇರೆ ವಿಷಯಗಳ ಕುರಿತು ತರಗತಿಗಳನ್ನು ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಕೆಲವು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಕೂಡ. ಅದೇ ರೀತಿ ಇದನ್ನು ಕೂಡ ಮಾಡೋಣ ಅಂತ. ಈ ವಿಷಯ ಬಹಳ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ವಿಷಯ ಆಗಿರೋ ಕಾರಣಕ್ಕೆ ಅದರಲ್ಲಿ ನಮಗೆ ಕವಿರಾಜ ಮಾರ್ಗದ ಆಯ್ದ ಪದ್ಯಗಳಲ್ಲಿ ಶೀರ್ಷಿಕೆಯಾಗಿ ತಮ್ಮ ತಮ್ಮ ನುಡಿಯೊಳೆಲ್ಲರ್ ಜಾಣರ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಒಟ್ಟು ಹದಿನೇಳು ಪದ್ಯಗಳನ್ನು ಪಠ್ಯಕ್ಕಿಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಪದ್ಯವನ್ನು ನೋಡೋದಾದರೆ, ಕುರಿತಂತು ಪೆರರ ಬಗೆಯಂ ತೆರದಿರೆ ಪೆರರ್ಗೆ ಅರೆಪಾಲ ಆರ್ಪವಂ ಮಾತರೆವಂ ಕಿರುದರೆಯೋಳ್ ಪಿರುದು ಮರ್ತಮ ಅರೆಪಲ್ ನೆರೆವಾತ ನ ಆತನಿಂದಂ ನಿಪುಣಂ. ಅಂದರೆ ಈ ಪದ್ಯ ಏನನ್ನು ಹೇಳುತ್ತಂತ ನೋಡೋದಾದರೆ, ಈ ಪದ್ಯ ಮುಖ್ಯವಾಗಿ ಎರಡು ವಿಷಯಗಳನ್ನು ಹೇಳುತ್ತೆ. ಒಂದು, ಯಾರು ಮಾತು ಬಲ್ಲವರು ಮತ್ತು ಯಾರು ನಿಪುಣರು ಅನ್ನೋದು. ಯಾರು ಮಾತು ಬಲ್ಲವರಂತೆ ನೋಡೋದಾದರೆ, ತನಗೆ ಅಥವಾ ತಾನು ತಿಳಿದಿರುವಂಥ ಒಂದು ವಿಷಯವನ್ನು ಇತರರ ಮನಸ್ಸಿಗೆ ಇಡಿಸುವಂತೆ ತಿಳಿಸಬಲ್ಲವನು ಮಾತು ಬಲ್ಲವನಾದರೆ, ತುಂಬ ದೀರ್ಘವಾದಂಥ ಒಂದು ವಿಷಯವನ್ನು ಸಂಕ್ಷಿಪ್ತವಾಗಿ ಅಥವಾ ಕೆಲವೇ ಮಾತುಗಳಲ್ಲಿ ಸಮರ್ಥವಾಗಿ ಹೇಳುವಂಥವನು ನಿಪುಣ ಎಂಬ ಮಾಹಿತಿಯನ್ನು, ಈ ಅರ್ಥವನ್ನು ಈ ಪದ್ಯ ನೀಡುತ್ತೆ. ಮತ್ತೆ ನೋಡೋಣ, ಎರಡನೇ ಪದ್ಯ ಹೀಗಿದೆ. ನುಡಿಯಂ ಚಂದದೊಳಂದಿರೆ ತೊಡರ್ಚಲ್ ಅರೆವಾತ ಆತನಿಂದಂ ಜಾಣಂ ತಡೆಯದೆ ಮಹದೋಕೃತಿಗಳ ನೋಡಿರ ಸಲಾರ್ಪ ಆತನೇ ಎಲ್ಲರಿಂದಂ ಬಲ್ಲಂ. ಈ ಪದ್ಯ ಏನು ಅರ್ಥವನ್ನು ಹೇಳುತ್ತಂದರೆ, ನಾವು ಮೇಲೆ ಪದ್ಯ ಮತ್ತು ಈ ಪದ್ಯಕ್ಕೂ ಒಂದಕ್ಕೊಂದು ಸಂಬಂಧ ಇದೆ. ಅಂದರೆ ಅಲ್ಲಿ ನಿಪುಣ ಮತ್ತು ಮಾತು ಬಲ್ಲವರು ಯಾರು ಅಂತ ನಾವು ನೋಡಿದ್ವಿ. ಅದೇ ರೀತಿ ಅವರೆಲ್ಲರಿಗಿಂತೂ ಅಂದರೆ ಇವರಿಬ್ಬರಿಗಿಂತೂ ಅಥವಾ ಇವನಿಗಿಂತಲೂ ಜಾಣನೆಂದರೆ ಯಾರು ಅಂತ ಈ ಪದ್ಯ ಹೇಳುತ್ತೆ. ಅಂದರೆ ಪದ್ಯಗಳನ್ನು ಆ ಛಂದಸ್ಸಿನೊಂದಿಗೆ ಕೂಡಿಸಿ ಹೇಳಬಲ್ಲವನು ಇವನಿಗಿಂತಲೂ ಜಾಣ ಅಂತ ಹೇಳುತ್ತೆ. ಮತ್ತು ಮುಂದುವರೆದು ಮಹಾಕಾವ್ಯಗಳನ್ನು ರಚಿಸಬಲ್ಲವನು ಎಲ್ಲರಿಗಿಂತಲೂ ಸಮರ್ಥನು ಅಂತ ಈ ಪದ್ಯ ಹೇಳುತ್ತೆ. ಇನ್ನು ಮುಂದಿನ ಪದ್ಯ ನೋಡೋಣ. ಮಾತರೆವರ್ ಕೆಲಬರ್ ಜಗತೀತಳಗತ ಮನುಜರೊಳಗೆ ಮಾತರೆವರೊಳ್ ನೀತಿ ವಿದರಮಳ ಕವಿತಾ ನೀತಿವಿತರ್ ಕೆಲರೆ ಪರಮ ಕವಿ ಋಷಭರ್ಕಳ್. ಅಂದರೆ ಈ ಪದ್ಯದ ಅರ್ಥ ಏನಂತ ನೋಡೋದಾದರೆ, ಅಂದರೆ ಈ ಜಗತ್ತಿನಲ್ಲಿ ಈವರೆಗೆ ಎಷ್ಟೋ ಜನ ಅಥವಾ ಮನುಜರು ಆಗೋಗಿದ್ದಾರೆ. ಆ ಮನುಜರಲ್ಲಿ ಮಾತು ಬಲ್ಲವರು ಕೆಲವರಾದರೆ, ಅವರಲ್ಲಿ ನೀತಿಶಾಸ್ತ್ರ ಬಲ್ಲವರು ಇನ್ನೂ ಕೆಲವರಾದರೆ, ಶ್ರೇಷ್ಠವಾದ ಕವಿತೆಯನ್ನು ರಚಿಸಬಲ್ಲವರು ಮಾತ್ರ ಕವಿ ಋಷಭರು ಅಥವಾ ಕವಿ ಶ್ರೇಷ್ಠರು ಎಂಬ ಅರ್ಥವನ್ನು ಈ ಪದ್ಯ ನೀಡುತ್ತೆ. ಈಗ ನಾಲ್ಕನೇ ಪದ್ಯ ನೋಡೋಣ. ಪಾಪಮಿದು ಪುಣ್ಯಮಿದು ಹಿತ ರೂಪಮಿದು ಅಹಿತ ಪ್ರಕಾರ ಇದು ಸುಖಮಿದು ದುಃಖೋಪಾತ್ತ ಇದೆ ಎಂದು ಅರೆಪುಗು ಆ ಪರಮ ಕವಿ ಪ್ರಧಾನರ ಕಾವ್ಯಂಗಳ್. ಅಂದರೆ ಈ ಕಾವ್ಯದ ಅರ್ಥ ಏನಪ್ಪ ಅಥವಾ ಈ ಪದ್ಯದ ಅರ್ಥ ಏನಂತ ನೋಡೋದಾದರೆ, ಸಾಮಾನ್ಯವಾಗಿ ಈ ಪದ್ಯ ಅಂದರೆ ಒಂದು ಕಾವ್ಯ ಆ ರಚನೆ ಆದಮೇಲೆ ಅದು ಅದರದೇ ಆದಂತಹ ಕಾರ್ಯಗಳನ್ನು ಅದು ಒಳಗೊಂಡಿರುತ್ತೆ. ಜೊತೆಗೆ ಅಂತಹ ವಿಷಯಗಳನ್ನು ಕುರಿತೇ ಸಾಮಾನ್ಯವಾಗಿ ಕವಿಗಳು ಕಾವ್ಯವನ್ನು ರಚನೆ ಮಾಡ್ತವೆ. ಯಾವೆಲ್ಲ ವಿಷಯಗಳನ್ನು ಕಾವ್ಯ ಒಳಗೊಂಡಿತ್ತಂತ ಹೇಳುತ್ತದೆ ಏನಂದರೆ, ಪಾಪ, ಪುಣ್ಯ, ಹಿತ, ಅಹಿತಕರವಾದಂತಹ ಸುಖ, ದುಃಖ, ಈ ಎಲ್ಲ ರೀತಿಯ ವಿಷಯಗಳನ್ನು ಸಾಮಾನ್ಯವಾಗಿ ಕಾವ್ಯ ಒಳಗೊಂಡಿರುತ್ತೆ ಎಂಬ ವಿವರವನ್ನು ಈ ಪದ್ಯ ಹೇಳುತ್ತೆ. ಈ ಮುಂದಿನ ಪದ್ಯ ನೋಡೋಣ. ಮಿಗೆ ಕನ್ನಡ ಗಬ್ಬಂಗಳು ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತಂ ನಿಗದಿಸುವರ್ಗದ್ಯ ಕಥಾ ಪ್ರಗೀತಿಯಿಂ ತಚ್ಚಿರಂತನ ಆಚಾರ್ಯರ್ಕಳ್. ಅಂದರೆ ಈ ಗದ್ಯ ಅಥವಾ ಈ ಪದ್ಯ ಏನು ವಿವರಣೆಯನ್ನು ಹೇಳುತ್ತಂತಂದರೆ, ಚಿರಂತನ ಆಚಾರ್ಯರು ಎಂಬ ಒಬ್ಬ ಕವಿ ಕನ್ನಡ ಸಾಹಿತ್ಯದಲ್ಲಿ ಗದ್ಯ ಪದ್ಯ ಸಮ್ಮಿಶ್ರಿತವಾದಂತಹ ಒಂದು ಚಂಪು ಸಾಹಿತ್ಯದ ಪ್ರಕಾರ ಇದೆ ಎಂಬ ಮಾಹಿತಿಯನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ಇನ್ನು ಮುಂದುವರೆದು ಈ ಪದ್ಯವನ್ನು ನೋಡೋದಾದರೆ, ಕಾವೇರಿಯಿಂದಮ ಗೋದಾವರಿ ವರಮಿರ್ಪನಾಡದ ಕನ್ನಡದೋಳ್ ಭಾವಿಸಿದ ಜನಪದಮಂ ವಸುಧಾವಳಯ ವಿಲೀನ ವಿಷಯದ ವಿಷಯ ವಿಶೇಷಮಂ. ಅಂದರೆ ಈ ಪದ್ಯ ಬಹಳ ವಿಶೇಷವಾದಂತ ಹೇಳ್ಬೋದು. ಯಾಕಂದರೆ ಭಾಳ ಕಡೆ ಪಠ್ಯಗಳಲ್ಲಿ ಇದೇ ಪದ್ಯವನ್ನು ಹೆಚ್ಚಾಗಿ ಪಠ್ಯಕ್ಕೆ ಇಟ್ಟಿರ್ತಾರೆ. ಈ ಪದ್ಯ ಏನು ವಿವರಣೆಯನ್ನು ಹೇಳುತ್ತಂತ ನೋಡೋದಾದರೆ, ನಮ್ಮ ಕನ್ನಡ ನಾಡು ಅಥವಾ ಕನ್ನಡ ನಾಡಿನ ಭೌಗೋಳಿಕ ವಿಸ್ತಾರ ಎಲ್ಲಿಂದ ಎಲ್ಲಿವರೆಗೆ ಇತ್ತು ಎಂಬ ವಿವರಣೆಯನ್ನು ಹೇಳುತ್ತೆ. ಅಂದರೆ ಕಾವೇರಿಯಿಂದ ಗೋದಾವರಿ ನದಿಯವರೆಗೂ ಕನ್ನಡ ನಾಡು ಹಬ್ಬಿತ್ತು. ಜೊತೆಗೆ ನಮ್ಮ ಜನಪದ ಅನ್ನೋದು ಇಡೀ ಜಗತ್ತಿನಲ್ಲಿ ಕೂಡ ಸೇರಿಕೊಂಡಿದೆ. ಜೊತೆಗೆ ನಮ್ಮ ಜನಪದ ಕನ್ನಡ ನಾಡೆಂದು ವಿಶೇಷವಾಗಿದೆ ಎಂಬುದನ್ನು ಈ ಪದ್ಯದಲ್ಲಿ ಹೇಳಲಾಗಿದೆ. ಇನ್ನು ಈ ಪದ್ಯ ನೋಡೋಣ. ಅದರೊಳಗಂ ಕಿಸುವಳಲ ವಿದಿತ ಮಹಾ ಕೊಪಣನಗರದ ಪುಲಿಗೇರಿಯ ಸದಭಿಸ್ತುತ ಮ ಒಕ್ಕುಂದದ ನಡುವಣ ನಾಡೆ ನಾಡೆ ಕನ್ನಡದ ತಿರುಳ್. ಅಂದರೆ ಈ ಪದ್ಯ ಏನನ್ನು ಹೇಳುತ್ತಂತಂದರೆ, ಕನ್ನಡ ನಾಡಿನಲ್ಲಿ ಒಟ್ಟು ನಾಲ್ಕು ಪಟ್ಟಣಗಳ ನಡುವಿನ ನಾಡೆ ಸಂಪೂರ್ಣವಾಗಿ ಅಚ್ಚ ಕನ್ನಡವಾಗಿತ್ತು ಅಂತ ಹೇಳ್ತಾರೆ. ಯಾವ ಆ ನಾಡು ಅಂತ ನೋಡೋದಾದರೆ, ಕಿಸುವಳಲ್ ಅಂದರೆ ಇಂದಿನ ಪಟ್ಟದ ಕಲ್ಲು, ಕೋಪಣ ಅಂದರೆ ಕೊಪ್ಪಳ, ಪುಲಿಗೇರಿ ಅಂತಂದರೆ ಲಕ್ಷ್ಮೀಶ್ವರ, ಒಕ್ಕುಂದ ಒಂಕುಂದ ಅಂದರೆ ಇವು ನಾಲ್ಕು ಪಟ್ಟಣಗಳು ಸಂಪೂರ್ಣವಾಗಿ ಅಚ್ಚ ಕನ್ನಡ ನಾಡನ್ನು ಅಥವಾ ಕನ್ನಡ ಮಾತನಾಡುವ ಪ್ರದೇಶಗಳಾಗಿದ್ದು ಎಂಬುದನ್ನು ಕವಿ ಇಲ್ಲಿ ಹೇಳಿದ್ದಾನೆ. ಮುಂದಿನ ಪದ್ಯ, ಪದನರಿದು ನುಡಿಯಲು ನುಡಿದುದನ್ನು ಅರಿದು ಅರೆಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರುತೋದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಅಂದರೆ ಈ ಪದ್ಯ ಏನು ಹೇಳುತ್ತಂದರೆ, ಇಂಥ ನಾಡಿನಲ್ಲಿದ್ದ ಕನ್ನಡಿಗರು ಸಹಜವಾಗಿಯೇ ಹದವರಿತು ನುಡಿಯಲು, ನುಡಿದುದನ್ನು ಅರ್ಥ ಮಾಡಿಕೊಂಡು ವಿಚಾರ ಮಾಡಲು ಸಮರ್ಥರಾಗಿದ್ದಾರೆ ಮತ್ತು ಸ್ವಾಭಾವಿಕವಾಗಿ ಬುದ್ಧಿಶಾಲಿಗಳು. ಎಂತಹ ಬುದ್ಧಿಶಾಲಿಗಳಂತ ನೋಡೋದಾದರೆ, ಕುರಿತು ಸ್ವತಃ ಓದದಿದ್ದರೂ ಕೂಡ ಅವರು ಕಾವ್ಯವನ್ನು ರಚನೆ ಮಾಡುವಂತಹ ಸಾಮರ್ಥ್ಯವನ್ನು ಕನ್ನಡಿಗರು ಹೊಂದಿದ್ದಾರೆ ಎಂಬ ಮಾಹಿತಿಯನ್ನು ಅಥವಾ ವಿವರವನ್ನು ಈ ಪದ್ಯ ಹೇಳುತ್ತೆ. ಇಷ್ಟು ವಿವರಣೆ ಈ ಪದ್ಯಗಳ ಮಾಹಿತಿ ಆದರೆ, ಇನ್ನು ಮುಂದುವರೆದು ಇನ್ನು ಏಳು ಪದ್ಯಗಳ ಮಾಹಿತಿಯನ್ನು ಅಥವಾ ವಿವರಣೆಯನ್ನು ನಂತರದ ತರಗತಿಗಳಲ್ಲಿ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಈ ಮಾಹಿತಿನ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾಕಂದರೆ ಕನ್ನಡದ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಕವಿರಾಜ ಮಾರ್ಗದ ಆಯ್ದ ಪಠ್ಯಭಾಗ ಅಥವಾ ಆಯ್ದ ಪದ್ಯಗಳನ್ನು ಮಾತ್ರ ಇಲ್ಲಿ ಪಠ್ಯಕ್ಕಿಟ್ಟಿದ್ರೆ ಅವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದಷ್ಟು ನಿಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದೀನಿ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಮತ್ತು ನಿರಂತರವಾಗಿಂತಹ ಒಳ್ಳೆಯ ಉಪಯುಕ್ತ ಮಾಹಿತಿಯನ್ನು ನಮ್ಮ ಚಾನಲ್ ಮುಖಾಂತರ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಯಾವುದೇ ರೀತಿಯ ಸಲಹೆಗಳು ಮತ್ತು ಬೇರೆ ವಿಡಿಯೋಗಳ ಅವಶ್ಯಕತೆ ಇದ್ದಲ್ಲಿ ನೀವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕಿ, ಖಂಡಿತ ನಾವು ಅದಕ್ಕೆ ಸ್ಪಂದಿಸ್ತೀವಿ. ಮತ್ತು ಇಂಥ ಮಾಹಿತಿಗಳೊಂದಿಗೆ ಸಿಗೋಣ. ನಮಸ್ಕಾರ. ಇವತ್ತಿಗೆ ಇಷ್ಟು ತರಗತಿ ಮುಗಿಸೋಣ.